ಸ್ಯಾಂಡಲ್ವುಡ್ನ ಪ್ರಿನ್ಸೆಸ್ ರಾಧಿಕಾ ಪಂಡಿತ್ ಅವರ ಮುಂದಿನ ಚಿತ್ರಕ್ಕೆ ರಾಕ್ ಲೈನ್ ವೆಂಕಟೇಶ್ ಅವರು ಬಂಡವಾಳ ಹಾಕ್ತಾ ಇದ್ದು, ಪ್ರಿಯಾ ಅವರು ನಿರ್ದೇಶನ ಮಾಡಲಿದ್ದಾರೆಂದು ನಿನ್ನೆ ನಿಮಗೆ ಹೇಳಿದ್ವಿ. ಅಷ್ಟೇ ಅಲ್ಲದೆ ಸ್ವತಃ ರಾಧಿಕಾ ಅವರೇ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಈ ವಿಷಯವನ್ನು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಈ ಚಿತ್ರದ ನಾಯಕ ಯಾರು ಎಂಬ ಕುತೂಹಲ ಎಲ್ಲರನ್ನ ಕಾಡ್ತಾ ಇತ್ತು. ಈಗ ಈ ಪ್ರಶ್ನೆಗೆ ಉತ್ತರ ಸಿಕ್ಕಾಗಿದೆ. ರಾಧಿಕಾ ಪಂಡಿತ್ ಅವರ ಹೊಸ ಚಿತ್ರದಲ್ಲಿ ತಮ್ಮ ಚೊಚ್ಚಲ ಚಿತ್ರದಲ್ಲಿಯೇ ಭರವಸೆ ಮೂಡಿಸಿದ್ದ ನಟ ರಂಗೀ ತರಂಗ ಖ್ಯಾತಿಯ ನಿರೂಪ್ ಭಂಡಾರಿ ನಾಯಕರಾಗಿ ಕಾಣಿಸಿಕೊಳ್ಳಲಿದ್ದಾರಂತೆ. ನಿರೂಪ್ ಭಂಡಾರಿ ಸಹೋದರ ಅನೂಪ್ ಭಂಡಾರಿ ಸಂಗೀತ ಒದಗಿಸಲಿದ್ದು, ಪ್ರೀತಾ ಜಯರಾಮ್ ಛಾಯಾಗ್ರಹಣ ಚಿತ್ರಕ್ಕೆ ಇರಲಿದೆಯಂತೆ. ಇನ್ನು ರಾಧಿಕಾ ಅವರು ಮತ್ತೆ ಚಿತ್ರರಂಗದಲ್ಲಿ ಮುಂದುವರೆದಿರುವ ಬಗ್ಗೆ ಅವರ ಪತಿಯಾದ rocking star yash ಅವರು ಈ ರೀತಿಯಾಗಿ ಸ್ಪಂದಿಸಿದ್ದಾರೆ. ರಾಧಿಕಾ ಪಂಡಿತ್ ಸಿನಿಮಾ ಮಾಡಲು ಒಪ್ಪಿಕೊಂಡಿರೋದು ನನಗೆ ಖುಷಿ ನೀಡಿದೆ, ಆದರೆ ಅದನ್ನ ಕಮ್ಬ್ಯಾಕ್ ಅಂತ ಕರಿಬೇಡಿ. ಇಷ್ಟು ವರ್ಷಗಳ ಕಾಲ ರಾಧಿಕಾ ತುಂಬ ಕಷ್ಟಪಟ್ಟಿದ್ದಾರೆ. ನಮ್ಮ ಮದುವೆ ಆದ ನಂತರ 6 ತಿಂಗಳ ಕಾಲ ಅವರು ಬ್ರೇಕ್ ತೆಗೆದುಕೊಂಡಿದ್ರು ಅಷ್ಟೇ. ನಾನು ಕೂಡ ಮದುವೆ ಆದ ಬಳಿಕ ಬ್ರೇಕ್ ತೆಗೆದುಕೊಂಡಿದ್ದೆ. ನಂತರವಷ್ಟೇ KGF ಚಿತ್ರಕ್ಕೆ ಚಾಲನೆ ನೀಡಿದ್ದು. ಹೀಗಾಗಿ KGF ನನ್ನ ಕಮ್ಬ್ಯಾಕ್ ಅಂತ ಯಾಕೆ ಯಾರು ಹೇಳಲ್ಲ, ಬರೀ ನಟರಿಗೆ ಮಾತ್ರ ಕಮ್ಬ್ಯಾಕ್ ಎಂಬ ಉದ್ಗಾರ ಯಾಕೆ ಎಂಬುದು yash ರವರ ಪ್ರಶ್ನೆ. ಮದುವೆಯಾದ ನಾಯಕಿಯರಿಗೆ ಪ್ರೋತ್ಸಾಹ ಸಿಗಲಿ, ಮಹಿಳೆಯರ ಕುರಿತು ಇಂತಹ ತಾರತಮ್ಯ ನಿಲ್ಲಬೇಕು. ರಾಧಿಕಾ ಅವರ ಈ ನಡೆಯಿಂದ ಮದುವೆಯಾದ ನಾಯಕಿಯರು ಮತ್ತೆ ಬಣ್ಣ ಹಚ್ಚಲು ಪ್ರೋತ್ಸಾಹ ನೀಡಲಿದೆ ಅಂತ ಭಾವಿಸುತ್ತೇನೆ ಎಂದು yash ಅವರು ಮಹಿಳೆಯರ ಪರವಹಿಸಿಕೊಂಡು ಮಾತನಾಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.